ಬೆಳಗಾವಿಯಲ್ಲಿ ಕಳೆದ ಕೆಲ ದಿನಗಳ ಹಿಂದೆ ಕಬ್ಬು ಬೆಳೆಗಾರರು ಸರ್ಕಾರದ ವಿರುದ್ಧ ಸಿಡಿದು ನಿಂತು ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದ್ರು. ಕಬ್ಬಿಗೆ ಪ್ರತಿ ಟನ್ಗೆ ಮೂರು ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡಲೇಬೇಕೆಂದು ಹಠ ಹಿಡಿದಿದ್ರು. ಒಂದು ವಾರ ರಸ್ತೆಯಲ್ಲೇ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ರು. ಕೊನೆಗೆ ಇವರ ಬೇಡಿಕೆಗೆ ಮಣಿದ ಸರ್ಕಾರ ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡೋದಾಗಿ ಹೇಳ್ತು. ಕಾರ್ಖಾನೆಯಿಂದಲೂ ಕೊಡಿಸೋದಾಗಿ ಭರವಸೆ ಕೊಟ್ಟ ಬಳಿಕ ರೈತರು ಪ್ರತಿಭಟನೆ ಕೈಬಿಟ್ರು. ಆದ್ರೆ ಕಲಬುರಗಿ, ಬಾಗಲಕೋಟೆಯಲ್ಲಿ ರೈತರು ಇದನ್ನು ಒಪ್ಪಿಲ್ಲ. ನಮಗೆ ಇಳುವರಿ ಕಡಿಮೆ, ಮೂರು ಸಾವಿರದ ಐನೂರು ರೂಪಾಯಿ ಕೊಡ್ಲೇಬೇಕೆಂದು ಪ್ರತಿಭಟನೆ ನಿಲ್ಲಿಸ್ತಲೇ ಇಲ್ಲ. ರಸ್ತೆಯಲ್ಲೇ ಕೂತು ಸರ್ಕಾರದ ವಿರುದ್ಧ ಘೋಷಣೆ ಕೂಗ್ತಿದ್ದಾರೆ. ಈ ಮಧ್ಯೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೊಸ ವರಸೆ ತೆಗೆದಿದ್ದಾರೆ. ಕಬ್ಬು ದರ ವಿಷಯವಾಗಿ ಸರ್ಕಾರ ವ್ಯವಸ್ಥಿತವಾಗಿ ಮೋಸ ಮಾಡಿದ್ದಾರೆ. ಕಾರ್ಖಾನೆಗೂ ಸರ್ಕಾರ ಸಹಾಯ ಮಾಡಬೇಕು. ಸಕ್ಕರೆ ಕಾರ್ಖಾನೆಗಳು ವಿದ್ಯುತ್ ಉತ್ಪಾದನೆ ಮಾಡ್ತವೆ. ಕಾರ್ಖಾನೆ ಉತ್ಪಾದಿಸುವ ವಿದ್ಯುತ್ ಸರ್ಕಾರ ಖರೀದಿಸುವುದಿಲ್ಲ. ವಿದ್ಯುತ್ ಖರೀದಿಸಿದ್ರೆ ಕಾರ್ಖಾನೆಗಳಿಗೂ ಲಾಭವಾಗುತ್ತೆ. ಐವತ್ತು ರೂಪಾಯಿ ಕಾರ್ಖಾನೆ ಐವತ್ತು ರೂಪಾಯಿ ಸರ್ಕಾರ ಕೊಡುತ್ತೆ ಅಂತಾರೆ. ಸರ್ಕಾರ ಯಾವಾಗ ಕೊಡುತ್ತೆ? ಕಾರ್ಖಾನೆ ಕೊಡುವಾಗಲೇ ಸರ್ಕಾರ ಕೊಡಬೇಕು ಅಂತ ಹೇಳ್ತಿದ್ದಾರೆ.
ಅದು ಭಾಳ ವ್ಯವಸ್ಥಿತವಾಗಿ ಮೋಸ ಮಾಡಿದ್ದಾರೆ ಸರ್ಕಾರ. ಸರ್ಕಾರ ಒಂದು ಕಾರ್ಖಾನೆ ನಡಿಬೇಕಾದ್ರೆ ಅದಕ್ಕೂ ಸಪೋರ್ಟ್ ಕೊಡಬೇಕು. ಇವತ್ತು ನೋಡಿರಿ, ವಿದ್ಯುತ್ ಉತ್ಪಾದನೆ ಮಾಡ್ತಾವೆಲ್ಲ ಸಕ್ಕರೆ ಕಾರ್ಖಾನೆಗಳು, ಅದನ್ನು ತೊಗೋದಿಲ್ಲ ಇವರು. ಇವರು ಪ್ರೈವೇಟ್ ತೊಗೊಂಡ್ರೆ ಕಮಿಷನ್ ಸಿಗ್ತೈತಿ ಮಂತ್ರಿಗಳು, ಪವರ್ ಮಿನಿಸ್ಟ್ರುಗಳಿಗೆ ಇವರೆಲ್ಲ. ಆ ಸಕ್ಕರೆ ಕಾರ್ಖಾನೆದ ಏನು ವಿದ್ಯುತ್ ಉತ್ಪಾದನೆ ಆಗ್ತದೆ, ಖರೀದಿ ಮಾಡಿದ್ರಂದ್ರೆ ಸಕ್ಕರೆ ಕಾರ್ಖಾನೆಯೂ ಲಾಭದಾಗ ಬರ್ತದೆ. ಸಕ್ಕರೆ ಕಾರ್ಖಾನೆಗಳು ಇವತ್ತು ಹಾನಿ ಯಾಕಾಗ್ಲಕತ್ತವು? ಒಂದು ಕಡೆ ಆಡಳಿತ ಮಂಡಳಿ ಭ್ರಷ್ಟಾಚಾರ ಮಾಡ್ತಾರೋ ಅಂತದೇನು ಸುಳ್ಳಿಲ್ಲ, ಅದು ಮಾಡೇ ಮಾಡ್ತಾರೆ, ಲೂಟಿ ಮಾಡ್ಲಕತ್ತಾರ. ರೈತರಿಗೆ ಶೋಷಣೆ ಆಗ್ಲಕತ್ತದೆ. ನಿನ್ನೆ ಏನಾಯಿತು, ಬರೇ ಬೆಲೆ ಬೆಲೆ ಅಂತ ಹೇಳಿದ್ರು. ಇನ್ನೂ ತನಕ ನೂರಾರು ಕೋಟಿ ರೂಪಾಯಿ ರಾಜ್ಯದಲ್ಲಿ ಸಕ್ಕರೆ ಕಾರ್ಖಾನೆ ರೈತರು ಬಾಕಿ ಕೊಟ್ಟಿಲ್ಲ. ನಾ ಇನ್ನಾಗ ಕೇಳಿದೆ, ಒಂದು ಎರಡು ಸಾವಿರ ಹದಿನೆಂಟರಿಂದನೂ ಕೆಲವೊಂದು ಬಾ ಬಾಕಿಗಳು ಉಳ್ದಾವು ಅಂದಾಗ ನಿನ್ನೆ ಏನು ಮಾಡ್ಯಾರ, ಅದು ಯಾವುದೇ ರೀತಿಯಾದಂಥ ವೈಜ್ಞಾನಿಕವಾಗಿಲ್ಲ, ಅದು ಕೇವಲ ಕಣ್ಣಿಗೆ ಮಣ್ಣೆರಚುವಂಥ ಕೆಲಸ ಮಾಡ್ಯಾರ. ಅದಕ್ಕೆ ಇವ್ರು ಸಿಹಿ ಹಂಚ್ಕೋತ ಇವ್ರು ಇವ್ರ ಬಾಯಿಗೆ ಅವರು, ಅವ್ರ ಬಾಯಿಗೆ ಅವರು ಏನೂ ಇಲ್ಲ. ರೈತನಿಗೆ ಏನು ಮೊದಲು ಸಿಗ್ತಿತ್ತು ಅದಕ್ಕಿಂತ ಏನು ಭಾಳ ಹೆಚ್ಚು ಸಿಗೋದಿಲ್ಲ. ಮತ್ತು ಐವತ್ತು ರೂಪಾಯಿ ಕಾರ್ಖಾನೆದವ್ರು ಕೊಡ್ಬೇಕತ್ತ, ಐವತ್ತು ರೂಪಾಯಿ ಸರ್ಕಾರ ಕೊಡ್ಬೇಕತ್ತ. ಯಾವ ಕೊಡೋರು ಸರ್ಕಾರ? ಕಾರ್ಖಾನೆಯವ್ರು ಕೊಡೋದು ಮುಂದೆನೇ ಅದ್ರ ಐವತ್ತು ಕೊಡೋ ಥರ ಮಾಡಬೇಕಾಗಿತ್ತು. ಈಗ ಅವ್ರು ಐವತ್ತು, ಅವ್ರು ಈಗೇನತ್ತಾರೆ ಕಾರ್ಖಾನೆದವರು, ಸರ್ಕಾರ ಐವತ್ತು ರೂಪಾಯಿ ಕೊಡಲಿ, ನಾವು ಐವತ್ತು ಕೊಟ್ಟು ಕೊಡ್ತೀನಿ ಅಂತಾರೆ. ಇವ್ರ ಬಳಿ ದಿವಾಳಿ ಆಗೈತೆ ಸರ್ಕಾರ, ಆ ಐವತ್ತು ಕೊಡೋದಿಲ್ಲ. ನೀವು ಸರ್ಕಾರ ಏನೂ ಕಾರ್ಖಾನೆಗಳು ಕೊಡುವಂಥ ಅವಶ್ಯಕತೆ ಇಲ್ಲ. ಅವ್ರಿಗೆ ಸರಿಯಾಗಿ ಅವ್ರಿಗೆ ವಿದ್ಯುತ್ ತಗೋರಿ, ಅವ್ರಿಗೇನು ಬೇಕೋ ಅದನ್ನು ಕರೆದು ಮುಖ್ಯಮಂತ್ರಿಗಳು ಕಾರ್ಖಾನೆಗಳದ್ದು ಸಮಸ್ಯೆ ಕೇಳ್ರಿ, ರೈತರದ್ದು ಸಮಸ್ಯೆ ಕೇಳ್ರಿ. ಕೇವಲ ನಾಟಕ ಮಾಡಿಕೊಂಡು ಅಲ್ಲಿ ಬಂದು ಸುಳ್ಳು ಹೇಳಿ ಮತ್ತೆ ಕಣ್ಣಿಗೆ ಮನರ್ಸು ಇದು ಆಗ್ಯದ. ಈಗಾಗಲೇ ಮುಧೋಳ ಗಿದೋಳು ಮತ್ತೆ ಹೋರಾಟ ಮತ್ತೆ ಕಂಟಿನ್ಯೂ ಆಗ್ಯದ. ಅದಕ್ಕೆ ಸರ್ಕಾರದ ನೀತಿ ಏನಿದೆ ಅದು ಸ್ಪಷ್ಟ ಇಲ್ಲ, ಪಾರದರ್ಶಕವಾಗಿಲ್ಲ. ರೈತರನ್ನ ಮೋಸ ಮಾಡಿದಂಥ ಒಂದು ನಿನ್ನೆಯ ಎಲ್ಲದರಲ್ಲಿ ಬರೆದ್ಬಿಟ್ಟಾರೆ. ಈ ಇಷ್ಟು ರಿಕವರಿ ಇದ್ರೆ ಇಷ್ಟು ಅಂತೇಳಿ ಅಂದಾಗ ಆ ಬೆಲೆ ಸಿಗುವುದೇ ಇಲ್ಲ ಯಾರಿಗೂ. ಅದೆಲ್ಲ ಸುಳ್ಳು.
ಜೊತೆಗೆ ಬಾಗಲಕೋಟೆ, ಕಲಬುರಗಿಯಲ್ಲಿ ರೈತರ ಪ್ರತಿಭಟನೆ ಮುಂದುವರೆದಿದೆ. ರೈತರಿಗೆ ಕೋಡಿಹಳ್ಳಿ ಚಂದ್ರಶೇಖರ್ ಸಾಥ್ ಕೊಟ್ಟಿದ್ದಾರೆ. ಇಂತಹ ವಿಷಕಾರಿಯಾದಂಥ ತೀರ್ಮಾನ ಒಪ್ಪಲ್ಲ. ನಿಮಗೆ ದಮ್ಮು ತಾಕತ್ತಿದ್ರೆ ಮೂರ್ ಸಾವಿರದ ಐನೂರು ರೂಪಾಯಿ ಕೊಡಿಸಿ. ಸಕ್ಕರೆ ಕಾರ್ಖಾನೆ ಮಾಲೀಕನಿಗೆ ಮತ ಹಾಕಬಾರ್ದು. ಅರ್ಧ ಕ್ಯಾಬಿನೆಟ್ನಲ್ಲಿ ಅವರೇ ಇರ್ತಾರೆ. ಕಬ್ಬು ರೈತರ ವಿಷಯ ಬಂದ್ರೆ ಎಲ್ಲ ರಾಜಕಾರಣಿಗಳು ಒಂದೇ. ಅವರಿಗೆ ಏನು ಲಾಭ ಅದನ್ನು ಮಾತ್ರ ಮಾಡ್ತಾರೆ ಅಂತ ಸರ್ಕಾರ ಸಚಿವರುಗಳ ವಿರುದ್ಧ ಕಬ್ಬು ಬೆಳೆಗಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ತಿರಸ್ಕಾರ ಮಾಡಿದ್ದೀವಿ. ಎರಡನೇದಾಗಿ ಇಲ್ಲಿ ಆಗಬೇಕಾದಂತ ತೀರ್ಮಾನ ಎಫ್ ಆರ್ ಪಿ ಏನಿದೆ ಅದು ಕೂಡ ಅನ್ಸೈಂಟಿಫಿಕ್. ಕರ್ನಾಟಕ ಸರ್ಕಾರ ಏನ್ ತೀರ್ಮಾನ ತಗೊಂಡಿದ್ದೀರಿ ಇದು ಅನ್ಸೈಂಟಿಫಿಕ್ ಆಗಿದೆ. ಎರಡನೇದು ಸಕ್ಕರೆ ಇಳುವರಿ ಏನಿದೆ ಇದು ಕಾರ್ಖಾನೆಯವರು ಕೊಡುವ ಲೆಕ್ಕವೇ ಹೊರತು ಸರ್ಕಾರದ ಹತ್ರ ನಿಮ್ಮ ಹತ್ರ ಯಾವ್ಯಾವ ಕಾರ್ಖಾನೆಯಲ್ಲಿ ಸಕ್ಕರೆ ಪ್ರಮಾಣದ ದೃಢೀಕರಣ ಎಲ್ಲಿದೆ ನಿಮ್ಮ ಹತ್ರ? ಇದನ್ನ ಕುರುಡು ನಂಬಿಕೆ ಲೆಕ್ಕಾಚಾರದಂಗೆ ಒಂದು ಕುರುಡು ಲೆಕ್ಕಾಚಾರನ ಹಾಕಿ ತೀರ್ಮಾನ ಕೊಡ್ತಕ್ಕಂಥದ್ದು ಇದು ಸರಿಯಲ್ಲ. ಇದಕ್ಕೆ ಒಂದು ಎಷ್ಟೇ ಕಾಲ ಆದರೂ ಕೂಡ ಇವತ್ತಿಲ್ಲ ನಾಳೆ ಇದಕ್ಕೆ ಒಂದು ಸರಿಯಾದ ತೀರ್ಮಾನದ ತಳಹದಿಯನ್ನ ಮಾನ್ಯ ಸಿದ್ದರಾಮಯ್ಯನವರು ಪ್ರಾರಂಭ ಮಾಡಿದ್ರೆ ಒಳ್ಳೇದು. ಇಲ್ಲದೆ ಇದ್ರೆ ಈ ಎಲ್ಲ ತೀರ್ಮಾನಗಳನ್ನ ತಿರಸ್ಕರಿಸಿ ಪ್ರತಿ ಕಾರ್ಖಾನೆಗಳನ್ನ ಹಿಡಿದು ನಾವು ಅವ್ರ ಜೊತೆಯಲ್ಲೇ ಮಾತಾಡಿ ಅವ್ರನ್ನೇ ನೇರವಾಗಿ ಅವ್ರ ಕಾರ್ಖಾನೆಗಳ ವಿರುದ್ಧ ಹೋರಾಟ ಮಾಡಿ ನಾವೇ ತೀರ್ಮಾನ ಮಾಡ್ಕೋಬೇಕಾಗತ್ತೆ, ಸರ್ಕಾರವನ್ನ ಬದಿಗೊತ್ತಬೇಕಾಗತ್ತೆ. ಸರ್ಕಾರ ರಾಜ್ಯದಲ್ಲಿ ದೇಶದಲ್ಲಿ ಇದೆ ಅನ್ನೋದಾದ್ರೆ ಸರ್ಕಾರ ಒಂದು ಸರಿಯಾದ ಮಾನದಂಡವನ್ನ ಇಡೀ ಕಾರ್ಖಾನೆಗೆ ಮತ್ತು ರೈತರಿಗೆ ನ್ಯಾಯಯುತವಾಗಿ ಜಾರಿಗೆ ಬರುವಂತ ಒಪ್ಪುವಂತ ತೀರ್ಮಾನ ಆಗಿರ್ಬೇಕು. ಇದು ರೈತರು ಒಪ್ಪುವಂತ ತೀರ್ಮಾನ ಆಗಿಲ್ಲ, ಆ ಕಾರಣಕ್ಕೆ ಇದನ್ನ ತಿರಸ್ಕಾರ ಮಾಡ್ತಾ ಇದ್ವಿ.
ಈ ಆದೇಶ ಪ್ರತಿಯನ್ನ ಸುಟ್ಟು ಹಾಕಿರುವಂತದ್ದು ಅದ್ರ ಜೊತೆಗೆ ಒಂದು ಕರೆಯನ್ನು ಕೊಟ್ರಿ, ಅದ್ರ ಬಗ್ಗೆ ಏನ್?
ನೋಡಿ, ನಾವು ಒಪ್ಕೋಬೇಕೇನೋ? ನೀವು ಮಾಡಿದ ತೀರ್ಮಾನ ಎಲ್ಲ ನಾವು ಕುರಿಗಳ ನಾವೇನ್ ದನಗಳ? ನಿಮ್ಮ ತೀರ್ಮಾನ ಎಲ್ಲದನ್ನೂ ತಲೆಬಾಗಿ ಒಪ್ಕೊಳ್ಳೋದಕ್ಕೆ ನಮಗೆ ಅಧಿಕಾರ ಇಲ್ವಾ? ನಿಮ್ಮ ಆದೇಶ ಸರಿ ಇಲ್ಲ ಅಂತ ಹೇಳಲಿಕ್ಕೆ ನಮಗೆ ಅಧಿಕಾರ ಇಲ್ವಾ? ನಮಗೆ ಕಾನ್ಸ್ಟಿಟ್ಯೂಷನ್ ಕೆಳಗಡೆ ನಿಮ್ಮ ತೀರ ತಿರಸ್ಕಾರ ಮಾಡಲಿಕ್ಕೆ ನಿಮ್ಮ ಆದೇಶವನ್ನ ನಮಗೆ ಅಧಿಕಾರ ಇಲ್ವಾ? ಅದಕ್ಕೆ ತಿರಸ್ಕಾರ ಮಾಡಿದೀವಿ. ಮರ್ಯಾದೆಯಿಂದ ಇದನ್ನ ಸೈಂಟಿಫಿಕ್ ಆಗಿ ಯೋಚನೆ ಮಾಡಿ ತಜ್ಞರನ್ನ ಒಳಗೊಂಡಂತ, ರೈತರನ್ನ ಒಳಗೊಂಡಂತ ಎಲ್ಲ ತೀರ್ಮಾನ ಚರ್ಚೆ ಆಗಿ ಆಮೇಲೆ ತೀರ್ಮಾನ ಹೊರಗಡೆ ಬರ್ಬೇಕು. ನೀವಷ್ಟೇ ತೀರ್ಮಾನ ಮಾಡಿ ಘೋಷಣೆ ಮಾಡಿದ್ರೆ ಇದು ತೀರ್ಮಾನ ಅಲ್ಲ, ಏಕಮುಖ, ಒಂದೇ ದಿಕ್ಕಿನಲ್ಲಿ ಒಂದೇ ಮುಖದಾಗಿ ತೀರ್ಮಾನ ಆಗಿದೆ. ಇದನ್ನ ನಾವು ಬಹಿಷ್ಕರಿಸ್ತೀವಿ.
ತಿರಸ್ಕಾರದ ಪ್ರತಿ ಪ್ರತಿರೂಪವಾಗಿನೇ ಈಗ ಅದನ್ನ ಸುಟ್ಟಿರುವಂತದ್ದು.
ಅರೇ, ತಿರಸ್ಕಾರ ತಿರಸ್ಕಾರ ಮಾಡಿದೀವಿ ಅನ್ನೋದು ಸರ್ಕಾರಕ್ಕೆ ಗೊತ್ತಾಗ್ಬೇಕಲ್ಲ, ಕರ್ನಾಟಕದ ಜನತೆ ಗೊತ್ತಾಗ್ಬೇಕಲ್ಲ. ಅದಕ್ಕೆ ಪ್ರತಿಯನ್ನ ಸಾರ್ವಜನಿಕವಾಗಿ ರೈತರೇ ಸುಟ್ಟಾಕಿದ್ದಾರೆ. ಇದನ್ನ ಸುಡುವಂತ ಕೆಲಸವನ್ನ ಯಾಕೆ ಮಾಡಿದೀವಿ ಅಂದ್ರೆ ನಿಮ್ ತೀರ್ಮಾನ ನಾವು ಒಪ್ಪಲ್ಲ.
ಈ ರಾಜ್ಯಕ್ಕೆ ಕರೆ ಒಂದು ಕೊಟ್ಟಿದ್ದಾರೆ ಸರ್, ಈಗ
ರಾಜ್ಯಕ್ಕೆ ಕರೆ ಕೊಡ್ತಾರೆ ಸರ್,
ಹೌದು
ರಾಜ್ಯಾದ್ಯಂತ ಮುಂದುವರಿತಾ ಹೆಂಗ್ ಸರ್?
ಎಲ್ಲಾ ಕಡೆ ಮುಂದುವರಿಯುತ್ತ ಸರ್.
ಹೌದು, ಚಳುವಳಿ ಮುಂದುವರಿಬೇಕಾಗತ್ತೆ.
ಚಳವಳಿ ಮುಂದುವರ್ಸಕ್
ಈ ಚಳುವಳಿ ಮುಂದುವರಿಸತಕ್ಕಂತ ಜವಾಬ್ದಾರಿ ನಮ್ಮೆಲ್ರದ್ದು ಇದೆ, ಇದು ಮುಂದುವರಿಯುತ್ತೆ.
ಸರ್, ಬೆಳಗಾವಿಯಲ್ಲಿ ಮತ್ತೆ ಪ್ರಾರಂಭ ಬೆಳಗಾವಿಯಲ್ಲಿ ಮತ್ತೆ ಪ್ರಾರಂಭ ಆಗತ್ತೆ.
ಅಂದ್ರೆ ರಾಜ್ಯಾದ್ಯಂತ ಕರೆ ಕೊಡ್ತೀರಾ ಸರ್? ರಾಜ್ಯಾದ್ಯಂತ ಕರೆ ಕೊಡ್ತಾ ಇದ್ದಾರೆ
ಹೌದು, ಯಾಕೆ ಅಂದ್ರೆ ಈ ತೀರ್ಮಾನ ನೀವು ಐವತ್ತು ರೂಪಾಯಿ ಕೊಡೋದು ಎಷ್ಟು ಕಾರ್ಖಾನೆಗೆ?
ರಾಜ್ಯಾದ್ಯಂತ.
ಇಡೀ ರಾಜ್ಯದ ಎಲ್ಲಾ ಕಾರ್ಖಾನೆಗಳಿಗೆ ಕೊಡ್ತಾ ಇದ್ದೀರಾ, ಎಲ್ಲ ರೈತರ ಹಿತಾಸಕ್ತಿನ ಕಾಪಾಡ್ತಾ ಇದ್ದೀರಾ. ಕೇವಲ ಒಂಬತ್ತು ಕಾರ್ಖಾನೆಗಳಿಗೆ ನೀವು ಐವತ್ತು ರೂಪಾಯಿ ಕೊಟ್ರೆ ಸಾಕ? ಹಿಂದೆ ಐನೂರು ರೂಪಾಯಿನ ನೀವು ಸರ್ಕಾರ ಕೊಟ್ಟವರು, ಇವತ್ತು ಯಾಕಾಗಲ್ಲ? ಇಲ್ಲ, ಆ ತೀರ್ಮಾನವನ್ನು ವಾಪಸ್ ತಗೊಂಡು ಹದಿಮೂರರಲ್ಲಿ ಕೊಟ್ಟಂತ ತೀರ್ಮಾನದಂಗೆ ನೀವು ಒಪ್ಕೊಳ್ಳಿ. ಕಾರ್ಖಾನೆಯವ್ರ ಕೈನಲ್ಲಿ ಕೊಡಿಸ್ಲಿಕ್ಕೆ ನಮಗೆ ಶಕ್ತಿ ಇಲ್ಲ, ನಾವೇ ಕೊಡ್ತೀವಿ ಅಂತ ಕೊಡಿ.
ಅಲ್ಲ, ಈಗ ಈ ಮೂಲಕ ರಾಜ್ಯಾದ್ಯಂತ ಕರೆ ಕೊಡ್ತಾ ಇದ್ದೀರಾ, ಯಾವಾಗಿಂದ ಹೋರಾಟ ಆಗುತ್ತೆ?
ಯಾವಾಗಿಂದ ಹೋರಾಟ ಆರಂಭ ಸರ್ ರಾಜ್ಯಕ್ಕೆ? ಇವತ್ತು ಮುಧೋಳ ನಮ್ಮ ಬಾಗಲಕೋಟೆ ಜಿಲ್ಲೆ ನಿರಂತರವಾಗಿದೆ, ಉಳಿದ ಡಿಸ್ಟ್ರಿಕ್ಟ್ಗಳಿಗೆ.
ಈ ವೇದಿಕೆ ಮೇಲೆ ಹೇಳಿದಿರಾ ಈ ಕರೆ?
ಈಗ ಈ ತೀರ್ಮಾನವನ್ನ ನಾವು ಎಲ್ಲ ಜಿಲ್ಲೆಯ ಜಿಲ್ಲಾ ಕಮಿಟಿಗಳಿಗೆ ನಿರ್ದೇಶನ ಕೊಡ್ತೇವೆ. ಅಥವಾ ಒಂದ್ ದಿವಸ ಎರಡು ದಿವಸ ತಡ ಆಗ್ಬೋದು. ರಾಜ್ಯದ ಎಲ್ಲ ಕಡೆಯಲ್ಲೂ ಕೂಡ ಕಬ್ಬಿನ ಚಳುವಳಿ ಮುಂದುವರಿಯುತ್ತೆ.
ಈಗ ನಿನ್ನಿನ ದಿವಸ ಏನು ಇಲ್ಲಿ ಕಾರ್ಖಾನೆಗೆ ಹೋಗಿ ನಾವು ಒಂದು ಕಾರ್ಖಾನೆಯನ್ನ ಯಾವುದು ಇದು ಜಮ್ ಶುಗರ್ಸ್ ಅಂತೇಳಿ ಆ ಕಾರ್ಖಾನೆ ರೇಟ್ ಘೋಷಣೆ ಅಂದ್ರೆ ಕಾರ್ಖಾನೆ ಚಾಲು ಮಾಡ್ದ ಅಂತ ಹೇಳಿದ್ವಿ. ಆದ್ರೆ ಅಲ್ಲಿ ಡಿ ಸಿ ಅವರು ಫೋನ್ ಮುಖಾಂತರ ಮಾತಾಡಿ ಎಸ್ ಪಿ ಅವರು ಬಂದು ಇಲ್ಲ ನಾವು ಕಾರ್ಖಾನೆ ಗಾಡಿಗಳ ಹೊರಗೆ ಹಾಕ್ತೀವಿ, ರೇಟ್ ಘೋಷಣೆ ಆಗಿಸುವ ಕಾರ್ಖಾನೆ ಚಾಲು ಮಾಡಿಕೊಡುದು ಅಂತೇಳಿ ಅವ್ರು ಹೇಳಿದ್ರು. ಆಮೇಲೆ ಇದೊಂದು ಕಾರ್ಖಾನೆ ಅಲ್ಲ, ಇನ್ನೂ ಮೂರ ಕಾರ್ಖಾನೆ ಚಾಲೂ ಆಗತ್ತವ, ಅವ್ರು ಕೂಡ ಅಲ್ಲಿ ನಾವು ರೈತರು ಹೋಗ್ತೀವಿ ಅಂತ ಹೇಳಿದಾಗ ಇಲ್ಲ ನೀವೆಲ್ಲ ಹೋಗ್ಬೇಡಿ, ನಾವೆಲ್ಲ ಅವ್ರಿಗೆ ಕರೆದ ಹೇಳ್ತೀವಿ, ಕಾರ್ಖಾನೆ ರೇಟ್ ಘೋಷಣೆ ಆಗುತ್ತವ, ನಾವು ಕಾರ್ಖಾನೆ ಚಾಲೂ ಮಾಡಕ್ ಕೊಡಂಗಿಲ್ಲ ಅಂತೇಳಿ ಎಸ್ ಪಿ ಅವರು ಡಿ ಸಿ ಅವರು ನಮ್ಗೆ ಹೇಳ್ಯಾರ. ನಿನ್ನೆ ಒಂಬತ್ತರ ಹತ್ತು ಗಂಟೆಗೆ ಡಿ ಎಸ್ ಪಿ ಅವರು ಬಂದಿದ್ರು ಇಲ್ಲಿ, ಆಮೇಲೆ ತಹಸೀಲ್ದಾರ್ ಬಂದಿರು, ಎಸ್ ಸಿ ಅವರು ಬಂದಿರು, ಡಿ ಸಿ ಅವ್ರೇನೋ ಆರಾಮಿದ್ದಿಲ್ಲ ಅಂತ ಹೇಳಿದ್ರು. ನಿನ್ನಿಟ್ಟು ಮಾತು ಕೊಟ್ಟಾರ. ಈಗ ಡಿ ಸಿ ಅವರು ನಮಗ ಉತ್ತರ ಕೊಡ್ಬೇಕು. ಕಾರ್ಖಾನೆ ಬಂದ್ ಮಾಡ್ತೀವಿ ಅಂದಾರ, ರೇಟ್ ಘೋಷಣೆ ಆಗಲ್ಲ, ಚಾಲು ಮಾಡಬಾರ್ದಂತ ನಾವು ಒಟ್ಟು ನಾವೆಲ್ಲ ಹೇಳಿವಿ. ಆದ್ರೆ ಅದನ್ನ ಮಿಕ್ಕಿ ಏನ್ ಚಾಲೂ ಮಾಡ್ತಾರೋ ಏನ ಬಂದ್ ಮಾಡ್ತಾರೋ, ಈ ರೇಟ್ ಘೋಷಣೆ ಮಾಡಿ ಚಾಲೂ ಮಾಡ್ತಾರೋ ಅನ್ನೋ ಬಗ್ಗೆ ಸ್ಪಷ್ಟೀಕರಣ ನಮ್ಮ ಡಿ ಸಿ ಅವ್ರು ಕೊಡ್ಬೇಕು. ಅದನ್ನ ಕಾದ್ ನೋಡಾಕತ್ತೀವಿ. ಇನ್ನೊಂದ್ ಅರ್ಧ ಗಂಟೆ ಒಳಗೆ ನಾವು ಒಂದು ಗಂಟೆ ಒಳಗೆ ಎಲ್ಲಾ ರೈತರ ಸೇರಾಕತ್ತೀವಿ. ಅದಕ್ಕೆ ಪ್ರತಿಯಾಗಿ ಕರೆಕ್ಟ್ ಆಗಿ ಉತ್ತರ ಬಂದ್ರೆ ಓಕೆ, ಆ ಉತ್ತರ ಬರ್ಲಿಕ್ಕಂದ್ರೆ ಹೋರಾಟ ಯಾವ ರೀತಿ ಇರ್ತೈತೆ ಅಂತ ಹೇಳಕ್ ಆಗುದಿಲ್ಲ. ಈಗ ಡಿ ಸಿ ಅವರಾಗ್ಲಿ ಅಥವಾ ಮುಖ್ಯಮಂತ್ರಿ ಆಗಲಿ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಲಿ ಸುತ್ತಿ ಬಳಸಿ ಮಾತಾಡುವ ಅವಶ್ಯಕತೆ ಇಲ್ಲ. ಈ ವರ್ಷದ್ದು ಮೂರ್ ಸಾವಿರದ ಐದ್ನೂರು ರೂಪಾಯಿ ರೇಟ್ ಘೋಷಣೆ ಆಗ್ಬೇಕು, ಹಿಂದಿನ ಬಾಕಿ ಕೊಡಬೇಕು, ಇದು ಸ್ಪಷ್ಟವಾಗಿರ್ಲಿ. ನೀವು ಸರ್ಕಾರ ಮುಖ್ಯಮಂತ್ರಿ ಆದೇಶ ಮಾಡ್ಯಾರ ಅಥವಾ ಮತ್ತಾರ ಆದೇಶ ಮಾಡ್ಯಾರ ಅಂದ್ರ ಕಬ್ಬು ಯಾರ್ದು ಕಡಿತೀರಿ? ರೈತರದು. ರೈತರ ಜೊತೆ ಮಾತುಕತೆ ಮಾಡ್ಲಾರ, ರೇಟ್ ಹಾಕ್ಲಾರ್ದ ಕಾರ್ಖಾನೆ ಚಾಲೂ ಮಾಡಿ ಪರ್ಮಿಷನ್ ಹೆಂಗ್ ಕೊಡ್ತೀರಿ ಡಿ ಸಿ ಅವ್ರೆ? ಪರವಾಗಿಲ್ಲ, ಬರ್ಲಿ, ರೇಟ್ ಹೇಳಿ, ಕಾರ್ಖಾನೆ ಚಾಲೂ ಆಗ್ಲಿ. ಅಕಸ್ಮಾತ್ ಹೇಳ್ದೆ ಇದ್ರಕ್ಕ ರೈತರು ನಾವು ನಿನ್ನೆ ಏನ್ ತಗೋಬೇಕ ತಗೋತೀವಿ. ಡಿ ಸಿ ಮ್ಯಾಗ ನಾವಿಲ್ಲ, ಜಿಲ್ಲಾಧಿಕಾರಿ ಡಿ ಸಿ ಅವ್ರ ಹತ್ರ ಸುಪ್ರೀಂ ಅಂತ ನಾವು ಬಹಳ ಗೌರವ ಕಾಣಕತ್ತೀವಿ. ಈ ರೀತಿ ನಿನ್ನೊಂದು ಹೇಳಿಕೆ ಇವತ್ತು ಹೇಳಿಕೆ ಅಂದ್ರ ಆ ರೈತರ ಅದಕ್ಕೇನ ಆ ಸರಿಯಾದಂತ ಜ್ಞಾನ ಕೊಡ್ಬೇಕು, ಅವ್ರಿಗೆ ಕೊಡ್ತೀವಿ. ನಾವು ರೇಟ್ ತಗೊಳಬೇಕಲ್ಲ.
ಮುಂದಿನ ರೂಪುರೇಷೆ ಹೆಂಗಿರತ್ತೆ ಸರ್?
ಮುಂದಿನ ರೂಪುರೇಷೆಗಳು ಹೇಳಕ್ ಆಗುದಿಲ್ಲ, ಕಾದ್ ನೋಡ್ತೀವಿ ಮುಂದಿನ ತೀರ್ಮಾನ.